ನಮಸ್ಕಾರ, ಚಿಕ್ಕನಾಯಕನಹಳ್ಳಿ ತಾಲೂಕು. ಇದು ಜಮೀನು ಟಾರ್ ರೋಡ್ ಅಟ್ಯಾಚ್ ಇರೋದು. ನಾಲ್ಕು ಎಕರೆ ಜಮೀನು. ಸೂಪರಾಗೈತೆ ಲ್ಯಾಂಡ್ ಮಾತ್ರ. ನೂರ ಮೂವತ್ತೈದು ತೆಂಗಿನ ಮರ ಬರುತ್ತೆ ಹಳೇದು, ಹೆಚ್ಚು ಕಮ್ಮಿ ಒಂದು ನಲ್ವತ್ತು ವರ್ಷದ್ದು ತೆಂಗಿನ ಮರ. ತೆಂಗು ಚೆನ್ನಾಗೈತೆ. ಏನು ಇದು ಮನೆ ಕಾಣ್ತೈತೆ. ಈ ಮನೆ ಪಕ್ಕದಿಂದ ಈ ಮನೆ ಸೇರ್ಕೊಳಲ್ಲ, ಇದ್ರ ಪಕ್ಕದಿಂದ ಜಮೀನು. ಇಲ್ಲಿ ಮಾತ್ರ ಗ್ರೌಂಡ್ ವಾಟರ್ ಸೂಪರ್ ಐತೆ, ರೆಡ್ ಸಾಯಿಲು ಗ್ರೌಂಡ್ ವಾಟರು. ಇಲ್ಲೆಲ್ಲ ಬಾವಿಗಳಿಗೆ ಫುಲ್ ನೀರು ಬರುತ್ತೆ. ತೆಂಗು ಎಲ್ಲ ಈ ಥರ ಐತೆ. ನೂರ ಮೂವತ್ತು ತೆಂಗಿನ ಮರ ಬರುತ್ತೆ. ಇದರಲ್ಲಿ ಒಂದು ಬೋರ್ ಐತೆ, ಮೋಟ್ರ್ ಬಿಟ್ಟಿಲ್ಲ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತಡಿಗೆ ನೀರೈತೆ. ಇದೆಲ್ಲ ಹೊಡಿತಾ ಇರೋದು ಎಲ್ಲ ಬಾವಿ ನೀರು. ಏನೇ ನೀರು ಬಂದು ಮಾರ್ಚ್ ಏಪ್ರಿಲ್ ತಿಂಗಳಿಗೆ ಡ್ರೈಯಲ್ಲಿ ನೀರು ಬರಲ್ಲ. ಇಲ್ಲೆಲ್ಲ ಫುಲ್ಲು ಮೂವತ್ತಡಿಗೆ ಎಲ್ಲ ಬಾವಿ ನೀರು ಬರುತ್ತೆ ನೋಡ್ರಿ. ಎಲ್ಲ ಫುಲ್ ಎಲ್ಲ ಒಂದೇ ಹಾಕಣಕ್ಕೆ ನೀರು ಬಿಟ್ಟವ್ರೆ. ಜನರಲ್ ಪ್ರಾಪರ್ಟಿ, ಜಿನಿಯನ್ ಐತೆ ಪೇಪರು. ಪಿತ್ರಾರ್ಜಿತ ಜಮೀನು, ಯಾವುದೇ ಥರ ಲಿಟಿಗೇಷನ್ ಇಲ್ಲ, ಸಿಂಗಲ್ ಪಾಣಿ. ನೋಡಿ, ಎಲ್ಲ ನೀರಿಂದು ಈ ಥರ ಇದೆ. ತೆಂಗು ಈ ಥರ ಇದೆ. ಒಂದು ಮೂವತ್ತೈದು ವರ್ಷದ್ದು ತೆಂಗಿನ ಮರ ಎಲ್ಲ. ತೆಂಗು ಚೆನ್ನಾಗೈತೆ. ಸ್ಟಾರ್ ರೋಡ್ಗೆ ಅಟ್ಯಾಚ್ ಇರೋ ಜಮೀನು. ಈ ಜಮೀನಲ್ಲಿ ಒಂದು ಬಾವಿ, ಒಂದು ಬೋರು, ಮತ್ತು ಈ ಹಿಂದ್ಗಡೆ ಒಂದು ಚೆಕ್ ಡ್ಯಾಮ್ ಅಂತ ಮಾಡ್ತಾವ್ರೆ. ದೊಡ್ಡದು ಒಂದು ಹಳ್ಳ ಐತೆ ಜಮೀನಿಗೆ ಅಟ್ಯಾಚಿಂದ ಇರೋದು. ಸುಮಾರು ಗೌರ್ಮೆಂಟ್ನವರು ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ತಾವ್ರೆ. ಅದೆಲ್ಲ ಚೆಕ್ ಡ್ಯಾಮ್ದೆಲ್ಲ ಸೇತುವೆ ಆದರೆ ಇನ್ನೂ ನೀರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿರಿ, ಇದೆಲ್ಲ ಬರ್ತಾ ಇರೋದೆಲ್ಲ ಬಾವಿ ನೀರಿದು. ತೆಂಗು ಯಾವುದೇ ರೀತಿ ರೋಗ ಇಲ್ಲ, ಸೂಪರಾಗಿರೋ ತೆಂಗಿದು.
ರೆಡ್ ಸಾಯಿಲು ನೋಡ್ರಿ, ಅಲ್ಲಿ ಯಾರೋ ನಿಂತಿರೋದೇ ಸ್ಟಾರ್ ರೋಡು. ಇದು ಚೌಕಟ್ಟ ಜಮೀನು, ಎಲ್ಲ ಫುಲ್ ಎಲ್ಲ ಒಂದ ನೀರಿಕ್ತಾರೆ ನೋಡ್ರಿ. ಇದು ಒಂದು ದೊಡ್ಡದು ಬಾವಿ, ಇದರಲ್ಲೆಲ್ಲ ಬೇಲಿ ಬೆಳ್ಕೊಂಡೈತೆ, ನೀರೆಲ್ಲ ಮುಂದೆ ಕಾಣ್ತಾವೆ ನೋಡ್ರಿ. ಇನ್ವೆಸ್ಟ್ ಮಾಡೋರು ಮಾಡ್ಕೊಳ್ಳಿ. ಇದು ನೀರೆಲ್ಲ ಗ್ರೌಂಡ್ ವಾಟರ್ ನೀರು ತೋರಿಸ್ತೀವಿ ನೋಡಿ. ಏನು ಬಾವಿ ನೀರು, ಇದಕ್ಕೆ ಮೋಟ್ರ್ ಇಟ್ಕೊಂಡು ಹೊಡಿತಾವ್ರೆ ಬಾವಿದು. ದೊಡ್ಡದು ಬಾವಿ ಇದು. ಹೆಚ್ಚು ಕಮ್ಮಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನೀರೇ ಸಿಗಲ್ಲ ಬೋರಲ್ಲಿ. ಇದ್ರ ಬಾವಿಲೇ ಬರುತ್ತೆ ಇಲ್ಲಿ. ಗ್ರೌಂಡ್ ವಾಟರ್ ಮಾತ್ರ ಸೂಪರ್ ಇಲ್ಲಿ ನೋಡಿ. ಇದು ನೋಡಿ, ಇದು ಇದು ಒಂದು ಬಾವಿ ನೀರು, ಫುಲ್ಲು ನೀರು ಬರುತ್ತೆ. ತೆಂಗು ಎಲ್ಲ ಈ ಥರ ಇದೆ. ಈ ಥರ ನೀರು ಬಿಡ್ತಾರೆ ಎಲ್ಲ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ, ಆದರೂ ಫುಲ್ ನೀರು ಇರೋದಕ್ಕೆ ಈ ಥರ ಬಿಡ್ತಾವ್ರೆಲ್ಲ. ಜಿನೇನ್ ಇದೆ ಪೇಪರ್ ಮಾತ್ರ ಚಿಕ್ಕನಾಯಕನಹಳ್ಳಿ. ಇದು ಬೆಂಗಳೂರು ಬಂದು ನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಈ ಮಣ್ಣು ಹೊಡೆದಿರೋದೇ ಬಾರ್ಡ್ರು ಸ್ಟ್ರೈಟ್, ಈ ಕಂಬ ಇಂಥ ಸ್ಟ್ರೈಟ್ ಬರುತ್ತೆ ಸ್ಟಾರ್ ರೋಡ್ಗೆ. ಬೆಂಗಳೂರು ನೂರ ನಲ್ವತ್ತು ಕಿಲೋಮೀಟ್ರು, ತುಮಕೂರು ಬಂದು ಇದಕ್ಕೆ ಅರವತ್ತೇಳು ಕಿಲೋಮೀಟ್ರ್ ಆಗುತ್ತೆ ಜಮೀನು ಹತ್ರಕ್ಕೆ. ಇದೇ ಸ್ಟ್ರೈಟ್ ಬಾರ್ಡ್ರ್ ಇದು. ಮಣ್ಣು ಮಾತ್ರ ಕೆಂಪು ಭೂಮಿ, ತುಂಬ ಚೆನ್ನಾಗಿದೆ.
ಜಮೀನು ತಣರು ಗ್ರೌಂಡ್ ವಾಟರ್ಗೆ ಏನೂ ತೊಂದರೆ ಇಲ್ಲ. ಸೂಪರಾಗಿ ಇರೋ ಜಮೀನು ಇದು, ಮಾಡ್ಕೊಂಬೋದು, ತೊಂದರೆ ಇಲ್ಲ. ನೋಡಿ ಏನಿದೆ ಲಾಸ್ಟ್ ಇದು. ನೋಡ್ರಿ, ಇಲ್ಲೊಂದು ಬೋರ್ ಐತೆ. ಬೋರಲ್ಲಿ ಎಷ್ಟು ನೀರೈತೆ ಅಂದರೆ ಮಾರ್ಚ್ ತಿಂಗಳಿಗೆ ಹೆಚ್ಚು ಕಮ್ಮಿ ಇಲ್ಲಿಗೆ ಕ್ಯಾಮ್ರಾ ಕಾಣ್ಬೋದು, ಒಂದು ಹನ್ನೆರಡು ಅಡಿ ನೀರೈತೆ, ಹತ್ತು ಹನ್ನೆರಡು ಅಡಿ. ಬಾವಿಲಿ ನೀರು ಫುಲ್ ಬರುತ್ತೆ ಇಲ್ಲಿ ಮಾತ್ರ. ನೋಡ್ರಿ, ಅಲ್ಲೇನು ವೈಟು ಡಸ್ಟ್ ಹಾಕೊಂಡವ್ರೆ, ಒಂದು ಚೆಕ್ ಡ್ಯಾಮ್ ಥರ ಮಾಡ್ತಾವ್ರೆ. ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟು. ನೀರು ಬಂದರೆ ಸೇತುವೆ ಅಂತ ಬರೋಂಗೆ, ತಡೆದು ಬರೋಂಗೆ. ನೋಡಿರಿ, ಇದೇ ಲಾಸ್ಟ್ ಡೆಡ್ ಎಂಡು. ಈ ಬದಿಗೆ ಲಾಸ್ಟ್ ಡೆಡ್ ಎಂಡು. ಈ ಬದ ಕಳೆದ್ರೆ ಹಿಂದ್ಗಡೆಗೆ ದೊಡ್ಡದು ಒಂದು ಹಳ್ಳ ಹೋಗೈತೆ ಇದು. ಈ ಹಳ್ಳಕ್ಕೆ ಚೆಕ್ ಡ್ಯಾಮ್ ಮಾಡ್ತಾ ಇರೋದು. ಈ ಜಮೀನಾಗ ಏನು ಹಳ್ಳ ಬರಲ್ಲ, ಸೈಡಿಗೆ ಬೇರೆ ಸೈಡಿಗೆ ಬರುತ್ತೆ. ಇದರಲ್ಲಿ ಈ ಜಮೀನಲ್ಲಿ ಯಾವುದೇ ರೀತಿ ಖರಾಬಿಲ್ಲ. ನಾಲ್ಕು ಎಕರೆ ಎರಡು ಕುಂಟೆ ಜಮೀನು, ಸಿಂಗಲ್ ಪಾಣಿ, ಸ್ಕೆಚ್ಚು ಬೋರ್ಡು, ನಾಳೆ ರಿಜಿಸ್ಟ್ರ್ ರೆಡಿ ಆಗೋ ಆಗಿರೋ ಜಮೀನು. ಚೆನ್ನಾಗೈತೆ ತೋಟ, ಯಾವುದೇ ರೀತಿ ತೆಂಗಿನ ತೋಟ ವೇಸ್ಟ್ ಆಗಿಲ್ಲ, ರೋಗನೂ ಬಂದಿಲ್ಲ. ಏನೋ ಸೇಲ್ಸು. ನಾಲ್ಕು ಎಕರೆ ಜಮೀನು ನೋಡ್ತಿರೋರು ನೋಡಿರಿ. ಇದು ಒಂದು ಎಕರೆ ಬಂದು ಮೂವತ್ತ್ಮೂರು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಮೂವತ್ತ್ಮೂರು ಲಕ್ಷ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಜಾಸ್ತಿ ಆಗಲ್ಲ. ನಾಲ್ಕು ಎಕರೆ ಎರಡು ಕುಂಟೆ. ಇಲ್ಲಾಂದರೆ ನೋಡಿರಿ, ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ channel Shekhar YouTube channel subscribe ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. Okay, thank you, thank you for watching.